Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತು ಡೈಲಿ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ಅಂತ ತೋರ್ತೀನಿ. ಅಮ್ಮ ಅವರೆಕಾಳು ಸಾಂಬಾರೆಲ್ಲ, ಅವರೆಕಾಳು ಪಲ್ಯ ಮಾಡಿದ್ದಾರೆ, ಸಾಂಬಾರೇನು ಮಾಡಿಲ್ಲ. ದೋಸೆ ಇವಾಗ ಹೋಗಿ ನಾನು ಉಯ್ಕೊಂಡು ತಿನ್ನಬೇಕು. ಅಮ್ಮ ಎಲ್ಲ ತಿಂದಿದ್ದಾರೆ, ನಾನು ಸ್ವಲ್ಪ ಯಶುಗುಣ ಸಹಿತ ತಿಂದಿದ್ದಾಳೆ. ನಾನು ಸ್ವಲ್ಪ ಎಡಿಟಿಂಗ್ ಮಾಡಿ ಎಲ್ಲ ತುಂಬ ಲೇಟ್ ಆಯಿತು ಫ್ರೆಂಡ್ಸ್. ಇವಾಗ ಇನ್ಸ್ಟಾಗ್ರಾಮ್ಗೂ ರೀಲ್ಸ್ ಹಾಕಬೇಕಾಗುತ್ತೆ, ಯೂಟ್ಯೂಬ್ಗೂ ಸಹಿತ ಡೈಲಿ ಅಪ್ಡೇಟ್ ಮಾಡಬೇಕಾಗುತ್ತೆ. ಎರಡಕ್ಕೂ ಸಹಿತ ಎಡಿಟಿಂಗ್ ಮಾಡೋದ್ರಿಂದ ಸ್ವಲ್ಪ ತುಂಬ ಕಷ್ಟ ಆಗ್ತಾಯಿದೆ. ಅದ್ರ ಬೇರೆ ಸ್ವಲ್ಪ ನಮ್ಮ ಡೋರಾ ಬೆಳಗ್ಗೆ ಹೊತ್ತು ಬೆಳಗಿನ ಜಾವ ಎದ್ದೇಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ. ಅದ್ರ ಮಧ್ಯೆ ಎಡಿಟಿಂಗು ಅದೆಲ್ಲ ನಿದ್ದೆನೇ ಸಾಕಾಗ್ತಾಯಿಲ್ಲ ಫ್ರೆಂಡ್ಸ್. ಅಷ್ಟು ಎಡಿಟಿಂಗ್ ಎಲ್ಲ ಮಾಡಿ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಹಿತ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಹಿತ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಬೇಗ ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮ್ಮ ಪುಟಾಣಿ ಫ್ಯಾಮಿಲಿಗೂ ಸಹಿತ ನಿಮ್ಮ ಸಪೋರ್ಟು ಬೆಂಬಲ ಯಾವಾಗಲೂ ಇರಲಿ. ಬನ್ನಿ, ಇವಾಗ ಬಿಸಿ ಬಿಸಿ ದೋಸೆ ಮಾಡ್ಕೊಳ್ಳೋಣ. ಅವರೆಕಾಳು ಪಲ್ಯ ಯಾವ ರೀತಿಯಾಗಿ ಮಾಡಿದ್ದೀರ ಅಂತ ಸುಮ್ಮನೆ ಮೇಲೆ ತೋರ್ತೀನಿ ಆಯಿತಾ. ಇನ್ನೂ ಜಾಸ್ತಿ ಅವರೆಕಾಯಿ ತೊಗೊಂಬಂದಿದ್ದಾರೆ. ನಿನ್ನೆ ವಿಡಿಯೋದಲ್ಲಿ ಆಲ್ರೆಡಿ ತೋರಿಸಿದ್ದೆ ಅಮ್ಮ ಅವರೆಕಾಯಿ ತೊಗೊಂಬಂದಿದ್ದಾರೆ ಅಂತ. ನಿನ್ನೆ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ ಆಯಿತಾ. ಬನ್ನಿ, ಇವಾಗ ಬೇಗನೆ ಹೋಗಿ, ಹೊಟ್ಟೆ ಬೇರೆ ತುಂಬ ಅಂದರೆ ತುಂಬ ಹಸಿತಾ ಇದೆ. ದೋಸೆ ಮಾಡ್ಕೊಂಡು ತಿಂದೆ, ಆಮೇಲೆ ಮುಂದಿನ ಕೆಲಸ ಏನೆಲ್ಲ ಇರುತ್ತೆ ಅದನ್ನು ನಿಮ್ಮ ಜೊತೆನೂ ಸಹಿತ ಶೇರ್ ಮಾಡ್ಕೊಳ್ತೀನಿ. ಬರೀ ಡೋರಾ ಮಾತ್ರ ತೋರಿಸೋದಿಲ್ಲ, ಫುಲ್ ಕಂಪ್ಲೀಟಾಗಿ ರೊಟೀನ್ ಏನೆಲ್ಲ ಇರುತ್ತೆ ಅದು ಫುಲ್ ಡೀಟೇಲಾಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ ಆಯಿತಾ. ಬನ್ನಿ, ಇವಾಗ ಸ್ವಲ್ಪ ದೋಸೆ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅದೇನೋ ಹಿಟ್ಟೇ ಚೆನ್ನಾಗಿಲ್ಲ, ಮಿಷಿನಲ್ಲಿ ಹಾಕಿಸ್ಕೊಂಬರೋದು ನಾವು. ನೋಡಿ ಹೆಂಗೆ ಹಾಕಿ ಕೊಟ್ಟಿದ್ದಾರೆ ಅಂತ. ನಾವು ಮನೇಲಿ ಮಿಕ್ಸಿ ಜಾರಲ್ಲಿ ಮಾಡ್ಕೊಳ್ಳೋಣ ಅಂದರೆ ಮಿಕ್ಸಿ ಜಾರ್ ಅಷ್ಟೊಂದು ಚೆನ್ನಾಗಿಲ್ಲ. ಮತ್ತು ಜಾಸ್ತಿ ಜನಕ್ಕೆ ಬೇಕು ಅಲ್ವಾ, ನಾವು ವಾರಕ್ಕೆ ಒಂದು ಎರಡು ಸರಿ ಮಾಡ್ತಾ ಇರ್ತೀವಿ. ವಾರಕ್ಕೆ ಅಟ್ಲೀಸ್ಟ್ ಒಂದು ಎರಡು ಸರಿ ಇಡ್ಲಿ ಮತ್ತು ದೋಸೆ ಕಂಪಲ್ಸರಿಯಾಗಿ ಮಾಡಬೇಕಾಗುತ್ತೆ. ಇಡ್ಲಿ, ದೋಸೆ, ಪಡ್ಡು ಮಾಡಬೇಕಾಗುತ್ತೆ ಅಲ್ವಾ. ನಾವು ಮಿಷಿನಲ್ಲಿ ಹಾಕಿಸ್ಕೊಂಬರೋದು. ಇವತ್ತೇನೋ ಮತ್ತೆ ಮತ್ತೆ ಒಂದು ಚೂರು ಚೂರು ಗಂಟು ಗಂಟು ಥರ ಆಗಿತ್ತು. ನಾನು ಬಂದು ಕೇಳಿದೆ ಅಮ್ಮಂಗೆ, ಹಂಗೆ ಕಣಮ್ಮ ಬ ಅದು ಮಿಷಿನಲ್ಲೇ ಹಂಗೆ ಬಂದಿತ್ತು ಅಂದರು. ಹೋಗಲಿ ಪರವಾಗಿಲ್ಲ ಅಂತ ಇನ್ನೊಂಚೂರು ನೀರು ಬಿಟ್ಟು ಮಾಡಿದರೆ ಅದು ಇನ್ನೂ ತೆಳ್ಳಗಾಗ್ಬಿಡ್ತು. ಹೇಗೋ ದೋಸೆ ಮಾಡ್ಕೊಂಡು ನಿಧಾನಕ್ಕೆ ತಿಂತಾಯಿದ್ದೀನಿ. ಅವರೆಕಾಳು ಗೊಜ್ಜು ಮಾಡಿದ್ದಾರೆ ಅಮ್ಮ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಅವರೆಕಾಳು ಪಲ್ಯ ಥರ ಮಾಡಿದ್ದಾರೆ, ಆಲೂಗೆಡ್ಡೆ ಬೀನ್ಸ್ ಎಲ್ಲ ಹಾಕಿ. ಆಮೇಲೆ ತೋರಿಸ್ತೀನಿ ಪಲ್ಯ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ. ಮೇಲೆ ಸುಮ್ಮನೆ ತೋರಿಸ್ತೀನಿ. ಸಖತ್ತಾಗಿತ್ತು ಮಾತ್ರ. ಟೇಸ್ಟ್ ವೈಸ್ ಹೇಳಬೇಕು ಅಂದರೆ ಆಹಾ ತುಂಬ ಚೆನ್ನಾಗಿತ್ತು. ನಾನು ಮುಂಚೆ ಆ ಇಡ್ಲಿ ತಿಂತಿರಲಿಲ್ಲ ಫ್ರೆಂಡ್ಸ್. ಆ ದೋಸೆ ಅಂದರೆ ಸಾಕು ತುಂಬ ಇಷ್ಟಪಡ್ತಾಯಿದ್ದೆ. ಇಡ್ಲಿ ನಮ್ಮ ಮನೇಲಿ ಮಾಡೋರು ಅಂದರೆ ತುಂಬ ಅಳ್ಕೊಂಡು ಕುತ್ಕೊಂಡ್ಬಿಡಿವೆ. ಆಗ ನಮ್ಮಮ್ಮ ಸಪ್ರೇಟ್ ದೋಸೆ ಮಾಡಿಕೊಡೋರು. ನಮ್ಮದು ಹೋಟೆಲ್ ಇತ್ತು ಆವಾಗಲೂ ಅಷ್ಟೇ. ಆ ಇಡ್ಲಿ ಎಲ್ಲ ಮಾಡೋರಲ್ವಾ, ಇಡ್ಲಿ ಎಲ್ಲ ತಿಂತಾಯಿರಲಿಲ್ಲ, ಬರೀ ಚಪಾತಿ, ಚಿತ್ರಾನ್ನ ಬೇರೆದೆಲ್ಲ ತಿಂತಾಯಿದ್ದೆ. ಇವಾಗ ನಾನು ಸ್ವಲ್ಪ ಇಡ್ಲಿ ತಿನ್ನೋದಕ್ಕೆ ರೂಢಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ಇಡ್ಲಿ ತುಂಬ ಚೆನ್ನಾಗಿ ತಿನ್ನೋದಕ್ಕೆ ರೂಢಿ ಮಾಡ್ಕೊಂಡಿದ್ದೀನಿ. ಮುಂಚೆ ನಮ್ಮ ಹೋಟ್ಲು ಹೇಗಿದ್ರು ಇತ್ತಲ್ವ, ಇಡ್ಲಿ ಯಾರು ತಿಂದ್ಬಿಡ್ತಾರೆ ಅಂತ ತುಂಬ ಲೇಜಿತನ ಮಾಡಿವೆ. ಇವಾಗ ಹಂಗಲ್ಲ, ಇಡ್ಲಿ ಮತ್ತು ಇಡ್ಲಿ ಜೊತೆಗೆ ಸ್ವಲ್ಪ ನನಗೆ ರೆಡ್ ಕಲರ್ ಸಾಂಬಾರು ಮಾಡಬೇಕು, ಟೊಮೊಟೊ ಸಾಂಬಾರು, ಹಂಗಾರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ಅಮ್ಮ ಅವರೆಕಾಳು ಪಲ್ಯ ಮಾಡಿದ್ದಾರೆ. ನಾನು ಎಡಿಟಿಂಗ್ ಮಾಡಿ ಎದ್ದು ಬರೋಷ್ಟೊತ್ತಿಗೆ ಅವರೆಕಾಳು ಪಲ್ಯ ಚಟ್ನಿ ಮಾಡಿದರು. ನಾನು ದೋಸೆ ಮಾಡ್ಕೊಂಡು ತಿಂದೆ. ಮಧ್ಯಾಹ್ನ ಮೇಲೆ ನನ್ನ ಡ್ಯೂಟಿ. ಮಧ್ಯಾಹ್ನ ಮೇಲೆ ಏನೇ ಸಾಂಬಾರು ಪಾತ್ರೆ ಇದ್ದರೆ ಅದೆಲ್ಲ ವಾಶ್ ಮಾಡ್ಕೊಳ್ತೀನಿ. ಅಮ್ಮ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ಕೊಟ್ರೆ ಅದೆಲ್ಲ ಒಣ ಹಾಕೋತಾರೆ. ಆ ಥರ ಕೆಲಸನೇ ಮ್ಯಾನೇಜ್ಮೆಂಟು ಇಬ್ಬರು ಸಹಿತ ಸ್ವಲ್ಪ ಸ್ವಲ್ಪ ವಹಿಸ್ಕೊಂಡು ಮಾಡ್ತೀವಿ. ಬರೀ ನಾನೇ ಮಾಡೋದಿಲ್ಲ ಫ್ರೆಂಡ್ಸ್. ಇಷ್ಟೊಂದು ಎಲ್ಲ ನೀವೇ ಮಾಡ್ತೀರಾ ಅಂತ ಕೇಳ್ತಾಯಿದ್ರಿ. ಅಮ್ಮ ಇಲ್ಲ ಅಂದಾಗ ನನಗೆ ಸ್ವಲ್ಪ ರಿಸ್ಕ್ ಆಗುತ್ತೆ. ಅಮ್ಮ ಇದ್ದರೆ ನನಗೇನು ಅಷ್ಟೊಂದು ಕಷ್ಟ ಅಂತ ಅನ್ಸೋದಿಲ್ಲ. ಬೆಳಗ್ಗೆ ಹೊತ್ತು ಟಿಫನ್ ಎಲ್ಲ ಅವರೇ ಮಾಡೋದು. ನನಗೆ ಬೆಳಗ್ಗೆ ಹೊತ್ತು ಎದ್ದೇಳೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಬೆಳಗ್ಗೆ ಹೊತ್ತು ಎದ್ದುಬಿಟ್ರೆ ನನಗೆ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಹೆಲ್ತೇ ಸರಿ ಇಲ್ದಂಗೆ ಆಗಿಬಿಡುತ್ತೆ. ನನಗೆ ಒಂಥರ ಇರಿಟೇಷನ್ ಆದಂಗೆ ಆಗುತ್ತೆ. ಯಾವತ್ತೂ ನಾನು ಬೆಳಗ್ಗೆ ಹೊತ್ತು ಜಾಸ್ತಿ ಎದ್ದಿಲ್ಲ, ನಾನಂತೂ ಮುಂದೆ ಎದ್ದೇಳಲೇಬೇಕಾಗುತ್ತೆ. ನಮ್ಮ ಯಶಿಕನ್ನ ಸ್ಕೂಲಿಗೆ ಕಳಿಸ್ಬೇಕಾದ್ರೆ ಅವಳಿಗೆ ಸ್ವಲ್ಪ ಲಂಚ್ ಬಾಕ್ಸ್ ಆಗಿರ್ಬೋದು, ಟಿಫನ್ ಬಾಕ್ಸ್, ಅವಳು ಏನು ಕೇಳ್ತಾಳೆ ಅದೆಲ್ಲ ರೆಡಿ ಮಾಡಿಕೊಡ್ಬೇಕು ಅಲ್ವಾ. ಅದು ಸ್ವಲ್ಪ ಇವಾಗಲಿಂದಲೇ ಯೋಚನೆ ಬರ್ತಾಯಿದೆ. ನಮ್ಮ ಅವಾಗ ಅವಾಗವಾಗ ಅದನ್ನೇ ಹೇಳ್ತಾ ಇರ್ತಾರೆ, ಹೌದು ಇವಾಗೇನೋ ಒಂದು ಎಂಟು ಗಂಟೆ ಎಂಟೂವರೆ ಒಂಬತ್ತು ಗಂಟೆಗೆ ಎದ್ದೇಳ್ತೀಯ, ಮುಂಚೆ ಈಗ ಮುಂದೆ ಏನು ಮಾಡ್ತೀಯಾ ಯಶಿಕಾ ಸ್ಕೂಲ್ಗೆ ಹೋದ್ಮೇಲೆ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಇವಾಗಲಿಂದಲೇ ಸ್ವಲ್ಪ ರೂಢಿ ಮಾಡ್ಕೋಬೇಕು ಫ್ರೆಂಡ್ಸ್. ಯಾಕೆ ನಾನು ಲೇಟಾಗಿ ಎದ್ದೇಳ್ತೀನಿ ಅಂತಂದರೆ, ನೈಟ್ ಹೊತ್ತು ನಾನು ಸ್ವಲ್ಪ ಮಕ್ಕಳು ಮಲಗಿಸಿ, ಆ ಮಕ್ಕಳು ಹನ್ನೊಂದು ಗಂಟೆ ಹನ್ನೊಂದುವರೆಗೆ ಮಲ್ಕೋತಾರೆ. ಆಮೇಲೆ ನಾನು ಸ್ವಲ್ಪ ಎಡಿಟಿಂಗ್ ಮಾಡಿ ಎಲ್ಲ ಮಲ್ಕೊಳ್ಳೋ ಅಷ್ಟೊತ್ತಿಗೆ ಹನ್ನೆರಡುವರೆ ಒಂದು ಗಂಟೆ ಹಾಗೆ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ಬೆಳಗ್ಗೆ ಸ್ವಲ್ಪ ರೆಕಾರ್ಡ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತಲ್ಲ ಅಂತ ನಾನು ನೈಟೇ ಸ್ವಲ್ಪ ಎಡಿಟಿಂಗ್ ಎಲ್ಲ ಮಾಡ್ಕೊಳ್ತೀನಿ, ಅರ್ಧ ಎಡಿಟಿಂಗ್ ಮಾಡ್ಕೊಳ್ತೀನಿ ಈಸಿ ಆಗಲಿ ಅಂತ. ಅದಕ್ಕೆ ನಾನು ಬೆಳಗ್ಗೆ ಹೊತ್ತು ಲೇಟಾಗಿ ಎದ್ದೇಳೋದು. ಯಾವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನೋ ಆವಾಗಿಂದ ಸ್ವಲ್ಪ ನನಗೆ ಲೇಟಾಗಿ ಎದ್ದೇಳ್ತಾ ಇದ್ದೀನಿ ಫ್ರೆಂಡ್ಸ್. ಸ್ಕೂಲ್ ಟೈಮ್ ಕಾಲೇಜ್ ಟೈಮಲ್ಲೂ ಅಷ್ಟೇ ನಾನು ಲೇಟಾಗಿ ಎದ್ದೇಳ್ತಾ ಇದ್ದೆ, ಬೇಗ ಎದ್ದು ಅಭ್ಯಾಸ ಇಲ್ಲ ಫ್ರೆಂಡ್ಸ್. ಇನ್ನು ಮುಂದೆ ರೂಢಿ ಮಾಡ್ಕೊಳ್ಬೇಕು, ಅಟ್ಲೀಸ್ಟ್ ಒಂದು ಏಳು ಗಂಟೆಗಾದ್ರು ಎದ್ದೇಳೋದನ್ನು ರೂಢಿ ಮಾಡ್ಕೊಳ್ಬೇಕು. ಬನ್ನಿ, ಇವಾಗ ನನ್ನ ತಮ್ಮ ಐಸ್ ಕ್ರೀಮ್ ತೊಗೊಂಬಂದಿದ್ದ, ಗಾಡಿಗೆ ಹೋಗಿದ್ದ, ಮತ್ತು ಸ್ವಲ್ಪ ಗಾಡಿ ಬಾಡಿಗೆ ಎಲ್ಲ ಇತ್ತು ಅಂತ ಹೋಗಿ ಬಂದ. ಐಸ್ ಕ್ರೀಮ್ ತಿನ್ನಬೇಕು ಅಂತ ಯಶಿಕಾ ಅಳ್ತಾ ಇದ್ಲು. ಹೇಗೋ ಊಟ ಚೆನ್ನಾಗಿ ತಿಂದ್ಲು ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಗಡ್ಬಡ್ ಐಸ್ ಕ್ರೀಮ್ ತರಿಸಿದ್ದೀನಿ ಅವಳಿಗೆ ಅಂತ. ಚೆನ್ನಾಗಿತ್ತು ಫ್ಲೇವರ್ಸ್ ಎಲ್ಲ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ರು. ಜಾಸ್ತಿ ಕೊಡಿಸೋದಿಲ್ಲ, ಎಲ್ಲ ಒಂದೊಂದು ಟೈಮ್ ಕೊಡ್ತೀವಿ ಕೊಡಿಸ್ತೀವಿ. ರಂಗ ಇಲ್ಲ ಅಲ್ವಾ, ಪಾಪ ಅಳ್ತಾಳೆ, ಬೇಜಾರು ಮಾಡ್ಕೋತಾಳೆ ಅಂತ ಸ್ವಲ್ಪ ದೊಡ್ಡದೇ ನನ್ನ ತಮ್ಮ ತೊಗೊಂಬಂದಿದ್ದಾನೆ. ಚಿಕ್ಕದು ತೊಗೊಂಬಾರ ಅಂತ ಹೇಳಿದ್ದೆ. ಅವನಿಗಂತೂ ಯಶಿಕಾ ಕಂಡ್ರೆ ತುಂಬ ಅಂದರೆ ತುಂಬ ಇಷ್ಟ. ಗಡ್ಬಡ್ ಐಸ್ ಕ್ರೀಮ್ ತೊಗೊಂಬಂದಿದ್ದಾನೆ. ನನಗೆ ಪರ್ಪಲ್ ಕಲರ್ದು ಗ್ರೇಪ್ಸಿನ ತೊಗೊಂಬಂದಿದ್ದ ಫ್ಲೇವರ್ದು, ಅದು ಯಶಿಕನೂ ಸಹಿತ ತಿನ್ಕೊಂಬಿಟ್ಲು. ನೋಡಿ ಇಲ್ಲಿ ತಿಂತಾ ಇದ್ದಾಳೆ. ಅಮ್ಮ ಕಲರ್ ಚೂಪಡಾಗಿದೆ ನನಗೆ ಕೊಡು ಅಂತ ಕೇಳಿದ್ಲು. ನಾನು ಸ್ವಲ್ಪ ಅದನ್ನು ಅವಳ ಹತ್ರ ಶೇರ್ ಮಾಡ್ಕೊಂಡು ತಿಂತಾ ಇದ್ದೀನಿ. ಇನ್ನು ನಮ್ಮ ಡೋರಾ ಡೋರಾ ನೋಡಿ, ಆ ಡೈಲಿ ವ್ಲಾಗ್ಸಲ್ಲಿ ಡೈಲಿ ತೋರಿಸಿ ತೋರಿಸಿ ಅಂತ ಕೇಳ್ತಾ ಇರ್ತೀರ. ಒಬ್ಬೊಬ್ಬರು ತೋರಿಸ್ಬಿಡಿ, ಪಾಪಗೆ ದೃಷ್ಟಿ ಆಗುತ್ತೆ, ಮತ್ತು ಡೈಲಿ ಏನು ಡೋರನ್ನೇ ತೋರಿಸ್ತೀರಾ ಅಂತ ಹೇಳ್ತಾ ಇರ್ತೀರ. ಯಾವ ರೀತಿಯಾಗಿ ವೀಡಿಯೋ ಬೇಕು ಅಂತ ನನಗೆ ಪ್ಲೀಸ್ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಡೋರದು ಸ್ವಲ್ಪ ಇರಲಿ ಅಂತ ನಾನು ಇವತ್ತು ಡೋರದು ಸಹಿತ ಹಾಕಿದ್ದೀನಿ. ಸ್ನಾನ ಎಲ್ಲ ಮಾಡಿದ್ದಾಯಿತು. ಸ್ವಲ್ಪ ಬಿಸಿಲಿಗೆ ಕರ್ಕೊಂಬಂದಿದ್ದೀನಿ. ಕೂದಲು ಸ್ವಲ್ಪ ಅವಳದು ಹೇರು ದೊಡ್ಡ ಇದೆ, ಸ ಜಸ್ ಜಾಸ್ತಿ ಲಾಂಗ್ ಇದೆ ಫ್ರೆಂಡ್ಸ್, ನೋಡ್ತಿರ್ಬೋದು ನೀವೇ. ಅದಕ್ಕೆ ಅಂತ ಸ್ವಲ್ಪ ಬಿಸಿಲಿಗೆ ಕೂದಲನ್ನು ಒಣಗಿಸೋದಕ್ಕೆ ಕರ್ಕೊಂಡು ಬಂದಿದ್ದೀನಿ. ಅವಳು ಇರ್ತಾನೆ ಇಲ್ಲ, ಅವಳಿಗೆ ಬಿಸಿಲು ಕಂಡ್ರೆ ಆಗೋದಿಲ್ಲ ಫ್ರೆಂಡ್ಸ್.
ಅದೇನೋ ಗೊತ್ತಿಲ್ಲ ಅವಳಿಗೆ, ಬಿಸಿಲು ಬಂದ್ವಿ ಅಂದರೆ ಸಾಕು ಕಣ್ಣು ಮುಚ್ಕೊಳ್ಳೋದು, ಆ ಕಡೆ ತಿರ್ಕೊಳ್ಳೋದು, ನೆರಳು ನೆರಳು ಯಾವ ಕಡೆ ಇರುತ್ತೋ ಆ ಕಡೆ ಎಳ್ಕೊಂಡು ಹೋಗ್ಬಿಡ್ತಾಳೆ. ನನ್ನೇ ಎಳ್ಕೊಂಡು ಹೋಗ್ಬಿಡ್ತಾಳೆ. ಮುಂದೆ ಬಂದು ಬಂದು ಅಮ್ಮ ಬಾ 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 ಅಂತ ಮುಂದೆ ಎಳ್ಕೊಂಡು ಹೋಗ್ಬಿಡ್ತಾಳೆ. ಅದಕ್ಕೆ ಸ್ವಲ್ಪ ಮುಂದೆ ಹಿಂದೆ ಬಿಸಿಲು ಬರೋ ಥರ ಮುಂದೆ ಮುಖಕ್ಕೇನು ಬಿಸಿಲು ಬರೋದು ಬೇಡ ಅಂತ ಹೇಳ್ಬಿಟ್ಟೆ ನಾನು. ಹಾಗೆ ಮೆಟ್ಲು ಮೇಲೆ ನಿಂತ್ಕೊಂಡಿದ್ದೀನಿ. ನಮ್ಮ ಮನೆ ಹತ್ರ ಜಾಸ್ತಿ ಬಿಸಿಲು ಬರೋದೇ ಇಲ್ಲ ಫ್ರೆಂಡ್ಸ್. ಆ ಬಿಸಿಲು ಏನಾದ್ರು ತೋರಿಸ್ಬೇಕು ಮತ್ತು ನಮಗೇನಾದ್ರು ಚಳಿ ಆಗ್ತಾಯಿದೆ, ಬಿಸಿಲಿಗೆ ನಿಂತ್ಕೋಬೇಕು ಅಂದರೆ ನಾವು ಮೆಟ್ಲು ಮೇಕ್ ಹೋಗಿ ನಿಂತ್ಕೋಬೇಕಾಗುತ್ತೆ. ಎಷ್ಟು ಕ್ಯೂಟಾಗಿ ಕಾಣ್ತಿದ್ದಾಳೆ ನೋಡಿ ನಮ್ಮ ಡೋರಾ, ಚೆನ್ನಾಗಿದೆ. ಡೋರಾ ಹೆಸರು, ಪಾಪು ಹೆಸರು ಡೋರಾ ಅಂತ ಕರಿತಾ ಇದ್ದೀನಿ ಅಲ್ವಾ. ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ತುಂಬ ಇಷ್ಟಪಟ್ಟು ಡೋರಾ ತುಂಬ ಸೂಟಾಗುತ್ತೆ, ಪಾಪುಗೆ ತುಂಬ ಚೆನ್ನಾಗಿ ಸೂಟಾಗುತ್ತೆ ಅಂತ ಹೇಳ್ತಾ ಇದ್ರಿ. ಅದು ನನಗೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಆ ಬನ್ನಿ ಇವಾಗ ಡೋರನ್ನ ಕರ್ಕೊಂಡೋಗಿ ಇನ್ನು ಮಿಕ್ಕಿದ್ದೆಲ್ಲ ಕೆಲಸ ಮಾಡ್ಕೊಂಬಿಡೋಣ. ನಮ್ಮ ಯಶು ಓಡಿ ಓಡಿ ಕೆಳಗಡೆ ಅಲ್ಲಿ ಬಗ್ಗೋದಿಕ್ಕೆ ಹೋಗ್ತಾಳೆ ಫ್ರೆಂಡ್ಸ್. ಅದೊಂದೇ ಭಯ ನನಗೆ, ಇನ್ನೇನು ಭಯ ಇಲ್ಲ. ಅದಕ್ಕೆ ನಾವು ಎನಿ ಟೈಮ್ ಬಾಗಿಲು ಹಾಕ್ಕೊಂಡೇ ಇರ್ತೀವಿ. ಮತ್ತು ನಾನು ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಜಾಯ್ನ್ ಆಗಿದ್ದೀನಿ ಅಲ್ವಾ. ಕೆಲವಷ್ಟು ಜನ ಸ್ವಲ್ಪ ಡೌಟ್ಸನ್ನು ಕ್ಲಿಯರ್ ಮಾಡ್ಕೊಳ್ತಾ ಇದ್ರಿ. ಇನ್ಸ್ಟಾಗ್ರಾಮಿಗೆ ಬಂದು ಪರ್ಸ್ನಲ್ ಮೆಸೇಜ್ ಮಾಡಿ ಕ್ಲಿಯರ್ ಮಾಡ್ಕೊಳ್ತಾ ಇದ್ರಿ. ಸಿಸ್ಟರ್ ನನಗೂ ತುಂಬ ಆಸೆ ಇದೆ ಜಾಯ್ನ್ ಆಗಬೇಕು ಅಂತ, ಇಂಗ್ಲೀಷ್ ಕಲಿಬೇಕು ಅಂತ ತುಂಬ ಅಂದರೆ ತುಂಬ ಆಸೆ ಇದೆ. ಇದು ಯಾವುದೇ ರೀತಿಯಾಗಿ ಫೇಕ್ ಅಲ್ವಾ, ಫೇಕ್ ಅಲ್ಲ ಅಲ್ವಾ ಸಿಸ್ಟರ್? ಯಾಕೆ ಅಂತಂದರೆ ಕಷ್ಟಪಟ್ಟು ದುಡ್ಡು ಕೊಟ್ಟು ಸೇರ್ಕೊಳ್ತೀವಿ, ಸುಮ್ಮನೆ ಏನಾದ್ರು ಇದಾಗ್ಬಿಟ್ರೆ ನಮಗೂ ಬೇಜಾರಾಗುತ್ತೆ ಅಂತ ಕೇಳ್ತಾಯಿದ್ರಿ. ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ನಾನು ಭರವಸೆ ಕೊಡ್ತೀನಿ ಫ್ರೆಂಡ್ಸ್. ನೀವು ಅಲ್ಲಿ ಜಾಯ್ನ್ ಆಗಿದ್ದೀರಾ ಅಂತಂದರೆ ಒಂದೊಳ್ಳೆ ನೀವು ವಿದ್ಯೆನ ಕಲ್ತ್ಕೊಂಡು ಬರ್ತೀರಾ ಅಂತಲೇ ಹೇಳ್ತೀನಿ. ಸ್ಪೋಕನ್ ಇಂಗ್ಲೀಷ್ ಕಲ್ತ್ಕೊಂಡು ಖಂಡಿತವಾಗಿ ಬಂದೇ ಬರ್ತೀರಾ. ನೀವೇ ಜಾಯ್ನ್ ಆಗಿ ನೋಡಿ. ಆಲ್ಮೋಸ್ಟು ನನ್ನ ಕಡೆಯಿಂದ ಎಷ್ಟೊಂದು ಜನ ಜಾಯ್ನ್ ಆಗಿದ್ದೀರಾ, ತುಂಬ ಒಳ್ಳೆ ರೆಸ್ಪಾನ್ಸಿಬಲ್ ಸಹಿತ ಸಿಗ್ತಾಯಿದೆ. ಮತ್ತು ಅಕಸ್ಮಾತು ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಜಾಯ್ನ್ ಆಗಿ ನಿಮ್ಗೆ ಏನಾದ್ರು ಯೂಟ್ಯೂಬ್ ಕಲಿಯೋ ಆಸೆ ಇದೆ, ಯೂಟ್ಯೂಬ್ಗೆ ಏನಾದ್ರು ಜಾಯ್ನ್ ಆಗಿ ಅಲ್ಲೂ ಸಹಿತ ದುಡಿಮೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅವರು ಸಹಿತ ಯೂಟ್ಯೂಬ್ ಯಾವ ರೀತಿಯಾಗಿ ಮಾಡೋದು ಅಂತ ತಿಳಿಸ್ಕೊಟ್ಟು ಒಂದೇ ವಾರಕ್ಕೆ ಅವರು ಜಾಬ್ ಮಾಡಿಕೊಡ್ತಾರೆ. ಆಲ್ಮೋಸ್ಟ್ ನೀವು ಯೂಟ್ಯೂಬ್ ಮಾಡಿದ್ದೀರಾ, ನಂದು ಯೂಟ್ಯೂಬಲ್ಲಿ ಹತ್ತು ಸಾವಿರದಿಂದ ಹದಿನೈದು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತ ಅಂದರೆ ನೀವು ಸಹಿತ ಯು ಅದೇ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಜಾಯ್ನ್ ಆಗಿ ಅಲ್ಲಿ ಕಲಿತಾ ಕಲಿತಾ ಒಂದೇ ವಾರಕ್ಕೆ ನಿಮಗೆ ಕೆಲಸನ ಕೊಡ್ತಾರೆ. ಪಾರ್ಟ್ ಟೈಮ್ ಆಗಿರ್ಬೋದು, ಫುಲ್ ಟೈಮ್ ಆಗಿರ್ಬೋದು. ಅವ್ರ ಹತ್ರ ಡಿಸ್ಕಷನ್ ಮಾಡ್ಕೊಂಡು ಯೂಟ್ಯೂಬ್ ಮಾಡ್ತಾ ಇದ್ದೀರಾ ಅಂತ ಅಂದರೆ, ಯೂಟ್ಯೂಬ್ ಮಾಡಬೇಕು ಅಂತ ಅಂದರೂ ಸಹಿತ ನಿಮಗೆ ಅವ್ರ ಹತ್ರ ಜಾಯಿನ್ ಆಗಿ ಒಂದೇ ವಾರಕ್ಕೆ ಕೆಲಸ ಹಂಡ್ರೆಡ್ ಪರ್ಸೆಂಟು ಸಿಕ್ಕೇ ಸಿಗುತ್ತೆ ಫ್ರೆಂಡ್ಸ್. ಏನೇ ಡೀಟೇಲ್ಸ್ ಇದ್ದರೂ ವಾಟ್ಸಪ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ಇದು ಯಾವುದೇ ರೀತಿಯಾಗಿ ಫೇಕ್ ಅಲ್ಲ. ಆಲ್ಮೋಸ್ಟ್ ನಂದು ಅರ್ಧ ಸ್ಪೋಕನ್ ಇಂಗ್ಲೀಷ್ ಕ್ಲಾಸು ಮುಗಿತಾ ಬರ್ತಾ ಇದೆ. ಇಷ್ಟು ಕಲಿತೀನಿ ಅಂತ ಅಂದ್ಕೊಂಡಿರಲಿಲ್ಲ, ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲರೂ ಸಹಿತ ಹಾಗೆ ಕಮೆಂಟ್ ಮೂಲಕ ತಿಳಿಸ್ತಾ ಇದ್ದೀರಾ. ಮತ್ತು ಯಾರೆಲ್ಲ ಇಂಟರ್ವ್ಯೂಗೆಲ್ಲ ಹೋಗಬೇಕು, ಪಾಸಾಗಬೇಕು, ಇಂಟರ್ವ್ಯೂವಲ್ಲಿ ಸಕ್ಸಸ್ ಆಗ್ತಾ ಇಲ್ಲ, ಬೇರೆ ಕಡೆ ಚೆನ್ನಾಗಿ ಇಂಗ್ಲೀಷ್ ಮಾತಾಡೋದಕ್ಕೆ ಬರ್ತಾ ಇಲ್ಲ ಅಂತ ಅನ್ನೋರು ಚಂದನ ಮೇಡಮ್ ಹತ್ರ ಜಾಯ್ನ್ ಆಗಿ ನೀವು ಸ್ಪೋಕನ್ ಇಂಗ್ಲೀಷನ್ನು ಆರಾಮ್ಸಾಗಿ ಕಲ್ತ್ಕೊಬೋದು ಫ್ರೆಂಡ್ಸ್. ನಾನು ಭರವಸೆ ಕೊಡ್ತೀನಿ, ಅವ್ರ ಹತ್ರ ಹೋಗಿ ಕಲ್ತ್ಕೊಳ್ಳಿ. ಇಂಥ ಅವಕಾಶ ಯಾರೂ ಸಹಿತ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಬೇಗ ಬೇಗ ನೀವು ಈ ಒಂದು ಪ್ಲಾಟ್ಫಾರ್ಮ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಯಾಕೆ ಅಂತ ಅಂದರೆ ಸಾಕಷ್ಟು ಜನ ಕೇಳ್ತಾ ಇರ್ತೀರ, ನಿಮಗೆಲ್ಲ ಯೂಸ್ ಆಗಲಿ ಅಂತ. ಯಾವುದೇ ರೀತಿ ಫೇಕ್ ಅಲ್ಲ ಆಯಿತಾ. ನೀವು ಜಾಯ್ನ್ ಆಗಿ ನೋಡಿ, ನೀವು ಬಂದು ಹೇಳಿ ಆಯಿತಾ. ನಾನು ಭರವಸೆ ಕೊಡ್ತೀನಿ. ನಾನು ಸಹಿತ ವಾಟ್ಸಪ್ ಗ್ರೂಪಲ್ಲಿ ಇರ್ತೀನಿ. ಓಕೆ, ಜಾಸ್ತಿ ಮಾತಾಡೋದಿಲ್ಲ, ಬನ್ನಿ ಇವಾಗ ಸ್ವಲ್ಪ ಆ ಧನಿಯಾ ಬೀಜನ ಹುರ್ಕೊಂಬಿಡೋಣ. ಸ್ವಲ್ಪ ಸಾಂಬಾರು ಪುಡಿ ಮಾಡಬೇಕಿತ್ತು. ಮೂರು ತಿಂಗಳಿಗಾಗೋವಷ್ಟು ಸಾಕು ಫ್ರೆಂಡ್ಸ್. ಒಂದು ಎರಡು ತಿಂಗಳು ಮೂರು ತಿಂಗಳಾದರೆ ಸಾಕಾಗುತ್ತೆ. ಮೂರು ಕೆ ಜಿ ಧನಿಯಾ ಬೀಜನ ತೊಗೊಂಬಂದಿದ್ರು. ಅದಕ್ಕೆ ಸ್ವಲ್ಪ ಧನಿಯಾ ಬೀಜನ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಂಡು ಕಡಲೆ ಬೇಳೆ ಹಾಕ್ಕೊಳ್ತಾ ಇದ್ದೀವಿ. ಕಡಲೆಕಾಳು ಸಹಿತ ಹಾಕ್ಕೊಳ್ತೀವಿ. ಕಡಲೆಬೇಳೆನೂ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀವಿ. ನಿಮಗೆ ಕ್ವಾಂಟಿಟಿ ಗೊತ್ತಿದ್ರೆ ನೀವು ಹಾಕ್ಕೊಳ್ಬೋದು. ಏನೇನು ಹಾಕಿದ್ದೀವಿ ಅಂತ ನಾನು ಇಂಗ್ರೀಡಿಯೆಂಟ್ಸ್ ಎಲ್ಲ ಹೇಳ್ತಾ ಹೋಗ್ತೀನಿ. ಅದು ಬಿಟ್ಟರೆ ಕ್ವಾಂಟಿಟಿ ಎಲ್ಲ ಹೇಳೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಮೂರು ಕೆ ಜಿಗೆ ಇಲ್ಲಿ ಒಂದು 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 ನಾನ್ನೂರು ಐನೂರು ಗ್ರಾಮಷ್ಟು ನಾವು ಕಡಲೆಬೇಳೆನ ಹಾಕ್ಕೊಂಡಿದ್ದೀವಿ. ಇಲ್ಲಿ ಒಂದು ನಾನ್ನೂರು ಗ್ರಾಮಷ್ಟು ಹೆಸ್ರುಬೇಳೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟಿಷ್ಟು ಅಂತ ಹೇಳೋದಕ್ಕೆ ಬರೋದಿಲ್ಲ ಫ್ರೆಂಡ್ಸ್. ನಮ್ಮಮ್ಮ ಅಳತೆ ಮಾಡಿ ಹಾಕ್ತಾ ಇರೋದು, ನನಗೇನು ಇದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ಅಮ್ಮ ಅಳತೆ ಹಾಕಿರೋದ್ರಿಂದ ಅಷ್ಟೊಂದಾಗಿ ಏನೂ ಗೊತ್ತಿಲ್ಲ. ಬಲ್ಲಿ ಇದೆಲ್ಲ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡು ಕೆಂಪಗಾಗೋ ಥರ ಹುರ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಸೀಸ್ಬೇಡಿ. ನಾನು ಸ್ವಲ್ಪ ಕಡಲೆಬೇಳೆನ ಸೀಸ್ಕೊಂಬಿಟ್ಟಿದ್ದೆ, ಅಷ್ಟೊಂದೇನು ಸೀದಿರಲಿಲ್ಲ. ಒಂದು ಎರಡು ಮೂರು ಕಾಳು ಜಾ ಸ್ವಲ್ಪ ಸೀದಿದ್ದು. ಕಡಲೆಕಾಳು ಹಾಕ್ಕೊಂಡು ಅದನ್ನು ಸಹಿತ ಹುರ್ಕೊಂಡು ಧನಿಯಾ ಬೀಜದೊಳಗೆ ಹಾಕ್ಕೊಂಡೆ. ಮೇಯ್ನ್ ಬಂದುಬಿಟ್ಟು ಜೀರಿಗೆ ಆ ಥರದ್ದೆಲ್ಲ ಚಕ್ಕೆ, ಜೀರಿಗೆ, ಲವಂಗ ಅದೆಲ್ಲ ಜಾಸ್ತಿ ಹಾಕ್ಕೊಳ್ಬೇಕಾಗುತ್ತೆ. ಜೀರಿಗೆ ಆಲ್ಮೋಸ್ಟ್ ಕಾಲು ಕೆ ಜಿಯಷ್ಟು ಹಾಕ್ಕೊಳ್ತಾ ಇದ್ದೀವಿ. ಮೂರು ಕೆ ಜಿಗೆ ಕಾಲು ಕೆ ಜಿಯಷ್ಟು ಬೇಕೇ ಬೇಕಾಗುತ್ತೆ. ಗಮ್ಮಗೆ ಗಮ್ಮಗೆ ಅಂತಿದ್ದೀನಿ ಫ್ರೆಂಡ್ಸ್, ಚೆನ್ನಾಗಿ ಸ್ಮೆಲ್ ಬರೋ ಥರ ಹುರ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಹಳ್ಳಿ ಸ್ಟೈಲಲ್ಲಿ ಮಾತಾಡ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹೀಗೆ ಮಾತಾಡೋದು ನಾವು ಸ್ವಲ್ಪ ಘಮ ಘಮ ಅನ್ನಬೇಕು, ಆ ರೀತಿಯಾಗಿ ಫ್ರೈ ಮಾಡಿ ಮತ್ತು ಚಟಪಟ ಅನ್ನಬೇಕು ಜೀರಿಗೆ. ಅಲ್ಲಿವರೆಗೂ ಚಟಪಟ ಅನ್ನೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ ಎಷ್ಟು ಘಮ ಘಮ ಅಂತಿತ್ತು ಅಂದರೆ, ನಾವು ಡಿಮಾರ್ಟಲ್ಲಿ ತರೋದು ಜೀರಿಗೆ. ಆಲ್ಮೋಸ್ಟ್ ಎಲ್ಲ ರೇಷನ್ನು ಸಹಿತ ನಿಮಗೆ ಗೊತ್ತಿರುತ್ತೆ, ಗ್ರೋಸರೀಸ್ ಎಲ್ಲ ನಾವು ಡಿಮಾರ್ಟಲ್ಲಿ ತರೋದು. ಚಕ್ಕೆ ಹಾಕ್ಕೊಂಡಿದ್ದೀನಿ. ಚಕ್ಕೆನ ಸಹಿತ ಸ್ವಲ್ಪ ಬಿಸಿ ಆಗಬೇಕಷ್ಟೇ, ಜಾಸ್ತಿ ಏನು ಬಿಸಿ ಆಗೋ ಅವಶ್ಯಕತೆ ಇಲ್ಲ. ಏಂತಕ್ಕಪ್ಪ ಬಿಸಿ ಆಗಬೇಕು ಅಂತಂದರೆ, ಅಲ್ಲಿ ತುಂಬ ಇವಾಗ ಕೋಲ್ಡ್ ಸೀಸನ್ ಅಲ್ವಾ, ಮೆತ್ತಗಾಗಿರುತ್ತೆ ಅಂತ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಈ ರೀತಿಯಾಗಿ ಫ್ರೈ ಮಾಡ್ಕೊಂಡು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದು ಕಾಳುಮೆಣಸು ಲವಂಗ ಎಲ್ಲ ಹಾಕ್ಕೊಂಡು ಅದು ಫ್ರೈ ಮಾಡ್ಕೊಂಡಿದ್ದಾಯಿತು. ಸ್ವಲ್ಪ ಇದನ್ನು ಹಾಕ್ಕೊಂಡಿದ್ದೀವಿ. ಏನಪ್ಪ ಅಂತಂದರೆ ಗಸಗಸೆನೂ ಸಹಿತ ಹಾಕ್ಕೊಂಡಿದ್ದೀವಿ, ಒಂದು ಮೂರು ಪ್ಯಾಕೆಟ್ ಹಾಕ್ಕೊಂಡಿದ್ದೀವಿ. ಇಲ್ಲಿ ಕುಟ್ಟಿ ಇಟ್ಕೊಂಡಿರುವಂತಹ ಇದನ್ನು ಸಹಿತ ಅರಿಶಿನ ಕೊಂಬು ಬರುತ್ತೆ ನೋಡಿ, ಅದನ್ನು ಹಾಕ್ಕೊಂಡು ಮೇನ್ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೀವಿ. ಆಲ್ಮೋಸ್ಟು ನಿಮಗೆ ಹೇರು ತುಂಬ ಹೇರ್ ಫಾಲ್ ಆಗ್ತಾ ಇದೆ ಅಂತಂದರೆ ಊಟದ ಜೊತೆಗೆ ಕರಿಬೇವನ್ನು ನೀವು ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕಾಗುತ್ತೆ. ನೋಡಿ ಕರಿಬೇವು ಎಷ್ಟು ಹಾಕಿದ್ದೀವಿ ಅಂತ. ಹಸಿ ಕರಿಬೇವನ್ನ ತಂದುಬಿಟ್ಟು ಒಣಗಿರೋ ಕರಿಬೇವು ಹಾಕೋದಕ್ಕೆ ಹೋಗ್ಬಿಡಿ, ಚೆನ್ನಾಗಿರೋದಿಲ್ಲ. ಹಸಿ ಕರಿಬೇವು ತಂದುಬಿಟ್ಟು ಬಿಸಿ ಮಾಡಿದರೆ ಅದೇ ಒಣಗಿ ಒಣಗಿರೋ ಥರ ಆಗಿಬಿಡುತ್ತೆ. ಅಲ್ಲಿವರೆಗೂ ಫ್ರೈ ಮಾಡಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹುರ್ಗಡ್ಲೆ ಸ್ವಲ್ಪ ಜಾಸ್ತಿ ಗಟ್ಟಿ ಆಗಿಬಿಡುತ್ತೆ ಸಾಂಬಾರು ಅಂತ ಇಲ್ಲಿ ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಂತ ಹುರ್ಗಡ್ಡೆನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಬಿಸಿ ಮಾಡ್ಕೊತಾ ಇಲ್ಲ, ಎಲ್ಲ ಒಂಥರ ಶೀತ ಆದಂಗೆ ಮೆತ್ತಗಾದಂಗೆ ಆಗಿರುತ್ತೆ ಅಂತ. ಇಲ್ಲಿ ಇವಾಗ ಬೇರೆ ಕೋಲ್ಡ್ ಸೀಸನ್ ಅಲ್ವಾ, ಮೆತ್ತಗಾಗ ಆದಂಗೆ ಆಗಿರುತ್ತೆ ಅಂತ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅದು ಹಾಕೊಂಡಿದ ನಂತರ ಎಲ್ಲ ಹುರ್ಕೊಂಡು ನೋಡಿ ಈ ರೀತಿಯಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಎಲ್ಲ ನಾನೇ ಹುರ್ಕೊಟ್ಟಿದ್ದೀನಿ. ಪಾಪ ಅಮ್ಮ ತುಂಬ ಲೇಟ್ ಮಾಡಿಬಿಡ್ತಾರೆ, ನಿಧಾನಕ್ಕೆ ಹುರಿಯೋದು, ನಿಧಾನಕ್ಕೆ ಇದು ಮಾಡೋದು, ಅದೆಲ್ಲ ಯಾಕೆ ಬೇಕು ಅಂತ ಎಲ್ಲ ನಾನೇ ನಿಧಾನಕ್ಕೆ ಬೇಗ ಬೇಗನೆ ಹುರ್ಕೊಟ್ಟಿದ್ದೀನಿ ನೋಡಿ. ಆದರೂ ಒಂದು ಕೈ ಸುಟ್ಕೊಂಡ್ಬಿಟ್ಟೆ. ದೊಡ್ಡ ಪಾತ್ರೆ ಇತ್ತು ನೋಡಿ, ಆ ಧನೆ ಬೀಜ ಹುರಿಯೋದು, ಅದು ಹಂಗೆ ಇಟ್ಕೊಂಡ್ಬಿಟ್ಟೆ. ಯಪ್ಪ ಭಯನೇ ಆಗೋಯ್ತು ಸಖತ್ತು.
ಇದು ಒಂಥರ ರೆಡ್ ಕಲರ್ ಆಗಿಬಿಟ್ಟಿದೆ. ಆ ತಣ್ಣೀರು ಮುಟ್ಟಂಗಿಲ್ಲ, ಜಾಸ್ತಿ ಉರಿ ಉರಿ ಸ್ಟಾರ್ಟ್ ಆಗಿಬಿಡುತ್ತೆ ನೋಡಿ. ಧನಿಯಾ ಬೀಜ, ಕಾಳುಗಳು, ಎಲ್ಲ ಥರದ ಕಾಳುಗಳು, ಹೆಸ್ರು ಕಾಳು ಸಹಿತ ಹುರ್ದು ಹಾಕಿದ್ದೀನಿ. ವಿಡಿಯೋ ಸ್ವಲ್ಪ ಎಲ್ಲೋ ಸ್ಕಿಪ್ ಆಗಿಬಿಟ್ಟಿದೆ. ಲಾಸ್ಟಿಗೆ ಸ್ವಲ್ಪ ಬ್ಯಾಡಗೆ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಅಮ್ಮ ಮುರಿತಾ ಇದ್ದಾರೆ. ಅದೆಲ್ಲ ಹಾಕಿ ಎಲ್ಲ ಮಿಕ್ಸ್ ಮಾಡಿಕೊಟ್ರೆ ಧನಿಯಾ ಬೀಜ ಸಾಂಬಾರು ಪುಡಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಎಲ್ಲ ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ನೀವೇನೇನು ಹಾಕ್ತೀರ, ನಾವು ಇಷ್ಟೇ ಹಾಕೋದು, ಜಾಸ್ತಿ ಇನ್ನೇನು ಹಾಕೋದಿಲ್ಲ. ಲಾಸ್ಟಿಗೆ ಸ್ವಲ್ಪ ಅಕ್ಕಿ ಮರ್ತ್ಕೊಂಡ್ಬಿಟ್ಟಿದ್ರು, ಅಕ್ಕಿನೂ ಸಹಿತ ಹುರ್ದು ಹಾಕ್ಕೊಳ್ತೀವಿ. ಇವಾಗ ಅಕ್ಕಿ ಹುರ್ದಾಕ್ತಿದ್ರು, ನಮ್ಮಮ್ಮ ಕರಿತಾಯಿದ್ರು, ಅಮ್ಮ ಅಮ್ಮ ಬಾಯಿಲಿ ಹುರ್ದು ಅಕ್ಕಿ ಹುರ್ದಾಕ್ತೀನಿ ತೋರಿಸಮ್ಮ ಅಮ್ಮ ಅಂತ ಕೇಳ್ತಾಯಿದ್ರು. ಅದಕ್ಕೆ ಬೇಡ ಬಿಡಮ್ಮ ಅದೇನು ತೋರಿಸೋದು ಅಂತ ಹೇಳ್ಬಿಟ್ಟು ನಾನು ಹಾಗೆ ಸುಮ್ಮನಾದೆ. ನಾಳೆ ಧನಿಯಾ ಪುಡಿ ಹಾಕಿಸ್ಕೊಂಬಂದಿದ್ದಾರೆ ಫ್ರೆಂಡ್ಸ್, ನಾಳೆ ತೋರ್ತೀನಿ. ಇವತ್ತಿನ ವಿಡಿಯೋದಲ್ಲೇನು ವಿಡಿಯೋ ಶೂಟ್ ಮಾಡ್ಕೊಂಡಿಲ್ಲ, ಸಖತ್ತು ಕೆಲಸ ಇತ್ತು, ಟಯರ್ಡ್ ಬೇಡ ಆಗಿತ್ತು. ಅದಕ್ಕೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಹಾಗೆ ಏನು ವಿಡಿಯೋ ತೆಗಿ ತೆಗೆಯೋದಕ್ಕೆ ಹೋಗಿಲ್ಲ. ನಾಳೆ ವಿಡಿಯೋದಲ್ಲಿ ನಿಮಗೆ ಧನಿಯಾ ಪುಡಿ ಯಾವ ರೀತಿಯಾಗಿ ಬಂದಿದೆ ಏನು ಅಂತ ತಿಳಿಸ್ಕೊಡ್ತೀನಿ. ಅದೇ ಖುಷಿಗೆ ಸ್ವಲ್ಪ ಸಮೋಸನ ತಿಂತಾ ಇದ್ದೀನಿ. ಬಿಸಿ ಬಿಸಿಯಾಗಿತ್ತು, ತುಂಬ ಚೆನ್ನಾಗಿತ್ತು ಮಾತ್ರ ಸಮೋಸ. ನಾನೇ ಮಾಡೋಣ ಅಂತ ಅಂದ್ಕೊಂಡೆ, ಅಯ್ಯೋ ಮನೇಲಿ ಏನು ಮಾಡೋದು ಅಂತ ಸ್ವಲ್ಪ ನಾನೇ ಒಂದು ಸ್ವಲ್ಪ ತಿಂತಾಯಿದ್ದೀನಿ ಅಷ್ಟೇ, ಜಾಸ್ತಿ ಒಂದು ತಿಂತಾಯಿದ್ದೀನಿ. ಜಾಸ್ತಿ ಆಯಿಲ್ ಫುಡ್ಡು ತಿನ್ನಬೇಡಿ ಫ್ರೆಂಡ್ಸ್. ನೀವೇ ಹೇಳ್ತೀರಾ ನೀವೇ ತಿಂತಾಯಿದ್ದೀರಾ ಅಂತ ಹೇಳೋದಕ್ಕೆ ಹೋಗ್ಬೇಡಿ. ಎಲ್ಲೋ ಒಂದೊಂದು ಟೈಮ್ ತಿಂತೀನಿ, ಜಾಸ್ತಿ ಏನು ತಿನ್ನೋದಿಲ್ಲ ನಾನು. ತಿನ್ನೋದಕ್ಕೂ ನಮ್ಮಮ್ಮ ಬಿಡೋದಿಲ್ಲ, ಅಲ್ಲೇ ಬೈತಾ ಇರ್ತಾರೆ ನಮ್ಮಮ್ಮ. ಅವರೆಕಾಯಿ ಸುಲಿತಾ ಇದ್ದೀವಿ ಫ್ರೆಂಡ್ಸ್. ಬೆಳಗಿನ ಅವರೆಕಾಯಿ ಪಲ್ಯ ಮತ್ತು ಏನಪ್ಪ ಇದು ದೋಸೆ ಮಾಡಿದ್ದೀವಲ್ವ, ಇದು ಚ ಹಿಚ್ಕಿ ಹಿಚ್ಕಿದ ಬೇಳೆ ಉಪ್ಪಿಟ್ಟು ಮಾಡೋಣ ಅಂತ, ಹಿಚ್ಕಿದ ಅವರೆಕಾಳು ಉಪ್ಪಿಟ್ಟು ಮಾಡ್ತಾರೆ ನೋಡಿ, ಅದು ಮಾಡೋಣ ಅಂತ ಹೇಳ್ಬಿಟ್ಟು ಅಮ್ಮ ಎಲ್ಲದಕ್ಕೂ ಸಹಿತ ನೀವು ಸುಳೀರಿ ನಾನು ಹಿಚ್ಕೊಳ್ತೀನಿ ಅಂತ ಎಲ್ಲ ಕುತ್ಕೊಂಡು ಸುಳಿತಾ ಇದ್ವಿ. ನಮ್ಮ ಅಕ್ಕನ ಮಕ್ಕಳು, ನಾನು, ಯಶಿಕಾ ಎಲ್ಲ. ಡೋರಾ ಆಟ ಆಡ್ತಾಯಿದ್ಲು, ಕೆಳಗಡೆ ಆಟ ಆಡ್ತಾಯಿದ್ಲು. ಡೋರಾ ಜಾಸ್ತಿ ಏನು ತೋರಿಸಿಲ್ಲ ಫ್ರೆಂಡ್ಸ್, ಇಷ್ಟೇ ತೋರಿಸಿರೋದು. ಸಂಜೆಗೆ ಸ್ವಲ್ಪ ಬೋಂಡಾನ ಟೊಮೆಟೊ ಸಾಂಬಾರು ಜೊತೆಗೆ ಬೋಂಡ ಮಾಡ್ಕೊಳ್ಳೋಣ ಅಂತ ಬೋಂಡಾನ ಸಹಿತ ಅಮ್ಮನೇ ಮಾಡಿಬಿಟ್ರು, ನಾನೇನು ಮಾಡಿಲ್ಲ, ಅಮ್ಮನ ತೋರಿಸ್ತೀನಿ ನೋಡಿ ಇವಾಗ. ಬಿಸಿ ಬಿಸಿಯಾಗಿ ಎಷ್ಟು ಟೇಸ್ಟಿಯಾಗಿತ್ತು ಅಂತಂದರೆ, ರವೆ ಹಾಕಿದ್ರು ಅಲ್ವಾ, ಬಾಂಬೆ ರವೆ ಹಾಕಿದ್ರು, ಸ್ವಲ್ಪ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿತ್ತು. ಬನ್ನಿ ಫ್ರೆಂಡ್ಸ್, ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hopeful ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಡೈಲಿ ಇದೇ ರೀತಿ ವಿಡಿಯೋ ಮಾಡ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಒಂದು ಸ್ವಲ್ಪನಾದರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ, ಆಯಿತಾ? ಒಂದು ಸ್ವಲ್ಪನಾದ್ರು ಸಪೋರ್ಟ್ ಮಾಡಿದರೆ ನಮಗೂ ಹೆಲ್ಪ್ಫುಲ್ ಆಗುತ್ತೆ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಆದಷ್ಟು ಜನ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೊಂದು ಜನ ಹಾಗೆ ನೋಡ್ತಾ ಇರ್ತೀರ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ, ಆಯಿತಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನಮ್ಮಮ್ಮ ನೋಡಿ ಪಾಪ ಎಲ್ಲ ಹುರ್ದು ಕೊಟ್ಟಿದ್ದೆ ಅಲ್ವಾ, ಅಯ್ಯೋ ಪಾಪ ನೀನು ರೆಸ್ಟ್ ತಗೊಳಮ್ಮ, ನಾನೇ ಎಲ್ಲ ಮಾಡ್ಕೊಡ್ತೀನಿ ಅಂತ ಮಾಡ್ಕೊಳ್ತಾ ಇದ್ದಾರೆ. ಅಮ್ಮಂಗೆ ಪಾಪ ಅಮ್ಮನೇ ಆ್ಯಕ್ಚುಲಿ ಕೇಳಿದ್ದು ಬೋಂಡ ಮಾಡ್ಕೊಡಮ್ಮಿ ಅಂತ. ಆಯ್ತಮ್ಮ ಅಂತ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೆ. ಆಮೇಲೆ ಅಮ್ಮನೇ ಅರ್ಥ ಮಾಡ್ಕೊಂಡು ಅಮ್ಮನೇ ಮಾಡ್ತಾಯಿದ್ರು. ಅಯ್ಯೋ ನಮ್ಮ ಯಶಿಕನ್ ಕತೆ ನೋಡಿ ಫ್ರೆಂಡ್ಸ್, ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ, ಫಸ್ಟೆಲ್ಲ ಎಡಿಟಿಂಗ್ ಮಾಡಬೇಕಿತ್ತಿದ್ದು ನಾನು. ಅವಳು ನನ್ನ ಡ್ರೆಸ್ ಹಾಕ್ಕೊಂಡು ಆಟ ಆಡ್ತಾ ಇದ್ದಾಳೆ. ಮಕ್ಕಳು ನಿಮ್ಮ ಮಕ್ಕಳು ಹೀಗೇನಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸ್ವಲ್ಪ ಮೇಕಪ್ ಎಲ್ಲ ಆಲ್ರೆಡಿ ಖಾಲಿ ಮಾಡಿಬಿಟ್ಟಿದ್ದಾಳೆ. ಇವಾಗ ನೋಡಿ ಎಲ್ಲ ಬಟ್ಟೆನೂ ಸಹಿತ ಫಸ್ಟು ಟೀ ಶರ್ಟೆಲ್ಲ ಹಾಕೊಳ್ಳೋಳು, ಇವತ್ತೇನೋ ಇದನ್ನು ಹಾಕ್ಕೊಂಡು ಓಡಾಡ್ತಾ ಇದ್ದಾಳೆ. ಅಮ್ಮ ಚೆನ್ನಾಗಿದೆ ಅಲ್ವಾ ಈ ಥರ ಡ್ರೆಸ್ಸು ಅಂತ ಹೇಳಿ ಗೊಂಬೆ ಇಟ್ಕೊಳ್ತಾ ಇರ್ತಾಳೆ. ನಾನು ಪಾಪಗೆ ಯಾವ ರೀತಿ ಟ್ರೀಟ್ ಮಾಡ್ತೀನಿ ಅದೇ ರೀತಿ ಟ್ರೀಟ್ ಮಾಡಿ ಇದು ಮಾಡ್ತಾ ಇರ್ತಾಳೆ. Bye bye friends.